ಒಳ್ಳೆಯ ಮನುಷ್ಯನಾಗುವುದು ಯಶಸ್ಸಿಗಿಂತ ದೊಡ್ಡ ಸಾಧನೆ. Being a good person is a greater achievement than success. ನಮಸ್ಕಾರ ಸ್ನೇಹಿತರೆ, SNC all in one ಚಾನಲ್ನ ಹೊಸ ವಿಡಿಯೋಗೆ ಸ್ವಾಗತ. ಕನ್ನಡ ಸುಭಾಷಿತಗಳು ವಿಡಿಯೋವನ್ನು ಪೂರ್ತಿ ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ. ಒಳ್ಳೆಯ ಮನುಷ್ಯನಂತೆ ಬದುಕಿದರೆ ಜೀವನವು ತಾನೇ ಪವಿತ್ರವಾಗುತ್ತದೆ. Live like a good human and life become sacred on its own. ಇತರರ ಒಳ್ಳೆಯತನವನ್ನು ಮೆಚ್ಚು, ನಿನ್ನ ಒಳ್ಳೆಯತನವೂ ಬೆಳೆಯುತ್ತದೆ. Appreciate others' goodness, your goodness will grow too. ಸತ್ಯ ಮತ್ತು ಸದ್ಗುಣ ಎಂದಿಗೂ ಪಾಠವಲ್ಲ, ಅವುಗಳು ಜೀವನ ವಿದ್ಯೆ. Truth and virtue are not just lessons, they are life skills. ಇತರರ ಸಂತೋಷದಲ್ಲಿ ನಿಮ್ಮ ಸಂತೋಷ ಕಂಡರೆ ನೀವು ಒಳ್ಳೆಯ ವ್ಯಕ್ತಿಯಾಗಿರುತ್ತೀರಿ. If others' happiness makes you happy, you are a good person. ನಮ್ಮ ಒಳ್ಳೆಯತನ ಬೇರೆಯವರಿಗೆ ಅರ್ಥವಾಗದಿದ್ದರೂ ನಮ್ಮ ಆತ್ಮಕ್ಕೆ ಗೊತ್ತಿರುತ್ತದೆ. Others may forget your kindness, but your soul never does. ಯಾರಿಗಾದರೂ ಸಹಾಯ ಮಾಡಲು ಹಣವೇ ಬೇಕೆಂದೇನಿಲ್ಲ, ಹೃದಯ ಸಾಕು. You don't need money to help, a kind heart is enough. ನಿನ್ನದಲ್ಲದ ನೋವನ್ನು ಅರ್ಥ ಮಾಡಿಕೊಳ್ಳುವುದೇ ನಿಜವಾದ ಮಾನವೀಯತೆ. Understand even pain that's not yours, that's the real humanity. ಇತರರಿಗೆ ಮಾಡುವ ಸಹಾಯ ಅದು ಜೀವನದಲ್ಲಿ ದೈವತ್ವವನ್ನು ತರುತ್ತದೆ. When you help someone, you bring the divine in you to life. ಪ್ರತಿಯೊಬ್ಬ ಮನುಷ್ಯನೂ ಒಳ್ಳೆಯತನದ ಒಂದು ಉದಾಹರಣೆ ಆಗಬೇಕು. Every person should be an example of goodness. ಗೆಲುವು ವೈರತ್ವ ಬೆಳೆಸುವುದರ ಮೇಲಿಲ್ಲ, ಕ್ಷಮಿಸುವುದರ ಮೇಲಿದೆ. Victory lies not in revenge, but in forgiveness. ಮಾತುಗಳು ಮರೆತು ಹೋಗಬಹುದು, ಆದರೆ ಅದರಿಂದಾದ ಗಾಯ ಉಳಿಯುತ್ತವೆ. Words may be forgotten, but actions leave a mark. ದಯೆ ಎನ್ನುವುದು ದುರ್ಬಲತೆಯಲ್ಲ, ದಯೆಯು ಶಕ್ತಿಯ ರೂಪ. Kindness is a form of strength, not weakness. ಪ್ರಪಂಚ ಬದಲಾಗುವ ಮೊದಲು ನೀನು ಬದಲಾಗು. If you want to change the world, start with yourself. ಒಳ್ಳೆಯ ಕೆಲಸ ಮಾಡಲು ಯಾರ ಅನುಮತಿಯೂ ಬೇಕಾಗಿಲ್ಲ. You don't need anyone's permission to do good to other.
ಪ್ರೀತಿ ತುಂಬಿದ ಪುಟ್ಟ ಹೃದಯ ಎಲ್ಲ ಎಲ್ಲೆಯನ್ನು ಮೀರಿ ನಡೆಯಬಹುದು. Even a small heart filled with love can break all barriers. ಒಳ್ಳೆಯತನವು ತಕ್ಷಣ ಫಲ ಕೊಡದಿರಬಹುದು, ಆದರೆ ಖಂಡಿತ ನೆನಪಾಗಿ ಉಳಿಯುತ್ತದೆ. Goodness may not give instant results, but it will be remembered. ನೀವು ಇನ್ನೊಬ್ಬರ ನೆರವಿಗೆ ಎದ್ದೇಳುವ ಗುಣವೇ ನಿಜವಾದ ಧರ್ಮ. The moment you rise to help is the real religion. ಮಾನವೀಯತೆ ಎಂದರೆ ಮಾತಲ್ಲ, ನಡೆದುಕೊಳ್ಳುವ ರೀತಿ, ನಡೆ. Humanity is not in words but in actions. ತ್ಯಾಗಗಳು ನಿಶ್ಶಬ್ದವಾಗಿರಬೇಕು, ಆದರೆ ಅದರ ಪ್ರಭಾವ ಶಾಶ್ವತವಾಗಿರಬೇಕು. Every sacrifices should be silent, but its impact is eternal. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಒತ್ತಿ. ನಮಸ್ಕಾರ.